ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to my YouTube channel. Last ವ್ಲಾಗಲ್ಲಿ ಬಿದಿರು ಕರಳೆನ ಹೇಗೆ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಬೇಕು ಅನ್ನೋ ಪ್ರಿಪ್ರೇಷನ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅದ್ರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅದನ್ನು ಸಣ್ಣದಾಗಿ ಹಚ್ಕೊಬೇಕು. ಎಷ್ಟು ಸಣ್ಣದಾಗಿ ಹಚ್ಕೊಬೇಕು ಅಂತಂದರೆ ಫೈನ್ ಚಾಪರ್ ಆದರೂ ಯೂಸ್ ಮಾಡ್ಬೋದು. ಸೊ ಮ್ಯಾಕ್ಸಿಮಮ್ ನಾನು ತೋರಿಸ್ತಾ ಇದ್ದೀರಲ್ಲ, ಇಷ್ಟು ಸಣ್ಣ ಇದ್ದರೂ ಕೂಡ ಸಾಕಾಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಕುಕ್ ಆಗುತ್ತೆ ಅಂತ ಅಷ್ಟೇ. ಇದನ್ನು ಕಟ್ ಮಾಡಬೇಕಾದ್ರೆ ಎಲ್ಲಿ ತನಕ ಕಟ್ಟಾಗುತ್ತೆ ಅಲ್ಲಿ ತನಕನೂ ಕೂಡ ಫೈನ್ ಚಾಪ್ ಮಾಡ್ಕೊಬೇಕು. ಇನ್ ಕೇಸ್ ಕಟ್ಟಾಗಲಿಲ್ಲ ಅಂತಂದರೆ ಆ ಗೆಡ್ಡೆನ ರಿಮೂವ್ ಮಾಡಿ ರಿಮೈನಿಂಗ್ ಇರೋವಂಥದ್ದನ್ನು ಸಣ್ಣದಾಗಿ ಹಚ್ಕೊಬೇಕು. ನೋಡ್ತಾ ಇರ್ಬೋದು, ಇಷ್ಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿರೋದ್ರಿಂದ ಏನು ತೊಂದರೆ ಇರೋದಿಲ್ಲ. ನಾವು ದೋಸೆ ಅಥವಾ ಇಡ್ಲಿಗೆ ಯಾವ ರೀತಿ ನೆನೆಸಿ ಇಡ್ತೀವಲ್ಲ ನೀರು ಹಾಕಿ, ಅದೇ ರೀತಿ ನೆನೆಸಿಡಬೇಕು. ಇದು ಮಿನಿಮಮ್ ಅಂತಂದ್ರೂ 8ರಿಂದ 10 ಗಂಟೆ ಟೈಮ್ ಆದ್ರೂ ಚೆನ್ನಾಗಿ ನೆನಿಬೇಕು. ಇಲ್ಲ ಸಂಜೆ ಮಾಡ್ತೀನಿ ಅಂತಂದರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಕಟ್ ಮಾಡಿ ನೆನೆಸಿಟ್ರೆ ನೈಟು ಕೂಡ ಮಾಡ್ಕೊಬೋದು. ನೈಟ್ ಕಟ್ ಮಾಡಿ ನೆನೆಸಿಟ್ರೆ ಆರಾಮಾಗಿ ಪುನಃ ನೆಕ್ಸ್ಟ್ ಡೇ ಆಫ್ಟರ್ನೂನ್ ಅಥವಾ ಈವ್ನಿಂಗ್ ಕೂಡ ಮಾಡ್ಕೊಬೋದು. ಇನ್ ಕೇಸ್ ನೀವೇನಾದರೂ ಡೈರೆಕ್ಟಾಗಿ ಮಾಡ್ತೀನಿ ಅಂತಂದರೆ ಯಾವುದೇ ಕಾರಣಕ್ಕೂ ಬೇಯಲ್ಲ. ನೀವು 2 ಅವರ್ಸ್ 3 ಅವರ್ಸ್ ಕುಕ್ ಮಾಡಿದ್ರೂ ಕೂಡ ಬೇಯೋಲ್ಲ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಕಹಿ ಅಂಶನೂ ಕೂಡ ಆದಷ್ಟು ಕಡಿಮೆ ಕೂಡ ಆಗುತ್ತೆ. ನಾನು ಇದನ್ನು ಒಂದು ಓವರ್ ನೈಟೇ ನೆನೆಸಿಟ್ಕೋತಾ ಇದ್ದೀನಿ. ಸೊ ಇದು ನೆಕ್ಸ್ಟ್ ಡೇ ನಾನು ಸಾಂಬಾರು ಮಾಡಬೇಕಾದ್ರೆ ತೆಗೆದಿರೋಂಥ ವೀಡಿಯೋ. ಸೊ ಇದು ಓವರ್ ನೈಟೇ ನೆಂದಿಟ್ಟಿರೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ಜೊತೆಗೆ ಸ್ವಲ್ಪ ಏನಂತಂದರೆ ಸಾಫ್ಟ್ ಬಂದಿರೋದ್ರಿಂದ ನಾವು ಕೈಯಲ್ಲೇ ಕೂಡ ಎರಡೂ ಬೆರಳಿಂದ ಪ್ರೆಸ್ ಮಾಡಿ ನೋಡ್ತು ಅಂತಂದರೆ ಆರಾಮಾಗಿ ಅದು ಪ್ರೆಸ್ ಆಗೋ ರೀತಿಯಲ್ಲಿ ಸಾಫ್ಟಾಗಿ ಆಗಿರುತ್ತೆ. ಈ ರೀತಿ ಆಯಿತು ಅಂತಂದರೆ ನಾವು ಅಡುಗೆನ ರೆಡಿ ಮಾಡ್ಕೊಬೋದು. ಈಗ ನೆಂದಿಟ್ಟಿರುವಂಥ ಬಿದಿರು ಕರಳೆ ಪೀಸಸ್ ಏನಿದೆ ಇದನ್ನೆಲ್ಲ ಚೆನ್ನಾಗಿ ನೀರಿನಿಂದ ಸಪ್ರೇಟ್ ಮಾಡ್ಕೊಬೇಕು, ಚೆನ್ನಾಗಿ ಹಿಂಡ್ಕೊಬೇಕು. ಇದನ್ನು ನೀರನ್ನೆಲ್ಲ ಸಪ್ರೇಟ್ ಹಿಂಡ್ಕೊಂಡು ನಾವು ಸಪ್ರೇಟ್ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಆದಮೇಲೆ ಯಾವುದೇ ಕಾರಣಕ್ಕೂ ಈ ನೀರನ್ನ ಹಸು ಆಗಿರ್ಬೋದು, ಹಸು ಕರು ಅಥವಾ ಬೇರೆ ಪ್ರಾಣಿಗಳಿಗೆ ಕುಡಿಸ್ಬಾರ್ದು. ಮಿಸ್ಸಾಗಿ ಕುಡಿಸಿದ್ರೆ ಇದು ಒಂಥರ ಪಾಯ್ಸನ್ ರೀತಿ ಆಗಿರುತ್ತೆ, ಸಾಯೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ಇದನ್ನು ಆದಷ್ಟು ಹೊರಗಡೆ ಚೆಲ್ಬಿಡಿ. ಸೊ ಈಗ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನು ಒಂದು ದೊಡ್ಡ ಪಾತ್ರೆಗೆ ನೀರು ಇಟ್ಕೊಂಡು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಕೆಲವರು ಕುಕ್ಕರಲ್ಲೂ ಕೂಗಿಸ್ತಾರೆ, ಬಟ್ ಕುಕ್ಕರಲ್ಲಿ ವಿಷಲ್ ಹಾಕ್ಸ್ಕೊಳ್ಳೋದ್ರಿಂದ ಕಹಿ ತುಂಬಾ ಜಾಸ್ತಿ ಆಗುತ್ತೆ. ಈ ರೀತಿ ಓಪನ್ ಪಾತ್ರೆಯಲ್ಲಿ ಇಟ್ಕೊಂಡು ನಾವು ಬೇಯಿಸ್ಕೊಬೇಕು. ಅದು ಆ ಕಡೆ ಬೇಯಲಿಕ್ಕಿರೋ ತನಕನೇ ಬೇಳೆಗಳನ್ನ ಕೂಗ್ಲಿಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಒಂದು ಮೀಡಿಯಮ್ ಗ್ಲಾಸ್ ಇರೋವಂಥ ಗ್ಲಾಸ್ನ ತೊಗೊಂಡು ಅದ್ರಲ್ಲಿ ಮುಕ್ಕಾಲು ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಟೇಸ್ಟ್ ಇರಲಿ ಅಂತ ಅಷ್ಟೇ. ಇದನ್ನು ಎರಡೂ ಕೂಡ ಒಂದ್ಸಲ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆಗುವಂಥ ಈರುಳ್ಳಿ, ಒಂದು 100 ಗ್ರಾಮ್ ಆಗುವಷ್ಟು ಬೀನ್ಸ್ನ ಸಣ್ಣದಾಗಿ ಹಚ್ಚಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿ ಒಂದು 3 ವಿಷಲ್ ಬರೆಸ್ಕೊಳ್ಳೋಣ ಚೆನ್ನಾಗಿ.
ಆಲ್ರೆಡಿ ನಾವು ಇಟ್ಕೊಂಡಿರುವಂಥ ಈ ಬಿದಿರು ಕಡಲೆ ಪೀಸಸ್ಗಳನ್ನ ನಾವು ನೀರು ಕ್ವಾಂಟಿಟಿ ಎಷ್ಟು ತೊಗೊಂಡಿದ್ದೀವಿ ಆಲ್ಮೋಸ್ಟ್ ಅರ್ಧಕ್ಕಿಂತನೂ ಕಡಿಮೆ ಆಗೋಷ್ಟು ಕುದಿಸ್ಬೇಕು. ಒಂದು ಮಿನಿಮಮ್ ಅಂದರೂ 1 ಅವರ್ ಆದರೂ ಟೈಮ್ ತೊಗೊಳುತ್ತೆ, ಅಷ್ಟು ಕುಕ್ ಆಗಬೇಕು. ಇದು ಬೇಗ ಬೇಯೋದಿಲ್ಲ. ಜೊತೆಗೆ ಯಾವುದೇ ರೀತಿ ಪ್ಲೇಟ್ನು ಕೂಡ ಮುಚ್ಚಬಾರ್ದು. ಈ ರೀತಿ ಕ್ಲೋಸ್ ಮಾಡಿಟ್ಟು ಅಂತಂದರೆ ಕಹಿ ಅಂಶ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಒಂದು ಅರ್ಧ ನೀರು ಕುದಿಯೋ ತನಕನೂ ನಾವು ಬರೆಸ್ಕೊಂಡಾದ್ಮೇಲೆ ಒಂದು 100 ಗ್ರಾಮ್ ಆಗುವಷ್ಟು ತೊಂಡೆಕಾಯಿನ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು 1/4 kg ಆಗುವಷ್ಟು ಪಡವಲಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಹಚ್ಚಿ ಆ್ಯಡ್ ಮಾಡಿದ್ದೀನಿ. ಇದೆರಡು ಬೇಗ ಬೇಯೋದ್ರಿಂದ ಡೈರೆಕ್ಟಾಗಿ ಇದೇ ಪಾತ್ರೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಪಡವಲಕಾಯಿ ಹಾಕೋದ್ರಿಂದ ಬಿದಿರು ಕಡಲೆ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಜೊತೆಗೆ ಸ್ವಲ್ಪನೂ ಕಹಿ ಅಂತಲೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ರುಚಿ ಕೊಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಬೇಯಲಿಕ್ಕೆ ಬಿಡೋಣ. ಇದಕ್ಕೆ ಮಸಾಲೆ ರುಬ್ಬಿಟ್ಕೊಂಬಿಡೋಣ. ಮಸಾಲೆಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಆಗುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ನಾವು ಅನುಗುಣವಾಗಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಒಂದು 1/4 ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಬೇಳೆ ಕೂಡ ಬೆಂದಿದೆ. ಸೊ ಇದು ಚೆನ್ನಾಗಿ ಬೆಂದಿದ್ರೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಬೆಂದಿರೋಂಥ ನಾವೇನು ಮಿಕ್ಸ್ಚರ್ ಇದೆಯಲ್ಲ, ಇದನ್ನು ನಾವು ಡೈರೆಕ್ಟಾಗಿ ಸಾಂಬಾರು ಬೇಯಲಿಕ್ಕೆ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಂಬಿಡೋಣ. ಇದ್ರ ಜೊತೆಗೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಕೂಡ ಒಟ್ಟಿಗೆ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೊಂದು 1/4 ಗಂಟೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೆಕ್ಸ್ಟು ಅದೇ ಜಾರಿಗೆ ಒಂದು ಬೌಲ್ ಆಗುವಷ್ಟು ತೆಂಗಿನ ತುರಿ, ಅರ್ಧ ಬೌಲ್ ಆಗುವಷ್ಟು ಈರುಳ್ಳಿ, ಒಂದು 4ರಿಂದ 5 ಕರಿಬೇವು ಎಲೆ, ಒಂದು ಅರ್ಧ ಬೌಲಷ್ಟು ಹುರ್ಗಡ್ಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನು ರ್ಯಾಂಡಮ್ ಆಗಿ ಪೇಸ್ಟ್ ಮಾಡಿಕೊಂಡು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ಚರ್ನ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು 1/4 ಗಂಟೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು 1/4 ಗಂಟೆ ಚೆನ್ನಾಗಿ ಕುದಿ ಬಂದಾದಮೇಲೆ ಒಂದು ಫೈನ್ ಒಗ್ಗರಣೆ ಕೊಟ್ಟರೆ ಈ ಸಾಂಬಾರು ರೆಡಿ ಆಗುತ್ತೆ. ಒಗ್ಗರಣೆಗೆ ಸಿಂಪಲ್ಲು ಎಣ್ಣೆ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಬೇಕು ಅಂತಂದರೆ ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಜಸ್ಟ್ ಈರುಳ್ಳಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸ್ಟ್ರಾಂಗಾಗಿ ಕೊಟ್ಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಗಾರ್ನಿಷಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಒಂದು 2 ಕುದಿ ಬಂತು ಅಂತಂದರೆ ಬಿದಿರು ಕಡಲೆ ಸಾಂಬಾರು ಪರ್ಫೆಕ್ಟ್ ರುಚಿಲಿ ರೆಡಿ ಆಗುತ್ತೆ. ಸ್ವಲ್ಪನೂ ಕಹಿ ಕೂಡ ಬರೋದಿಲ್ಲ, ತುಂಬಾ ಟೇಸ್ಟಾಗೂ ಕೂಡ ಇರುತ್ತೆ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you, thanks for watching.